कौन रे उन्हें?
ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ಮೋಡಗಳ ಕರಗಿ ನೀರಾಗಿ ಗಿರಿಗಂಧರ್ವಗಳ ದಿಕ್ಕಿ ತಪ್ಪಿ ಹರಿಯುವಂತೆ ಇಂದು ಈ ಪ್ರಖ್ಯಾತನ ಆರ್ಭಟಕ್ಕೆ ಇಡೀ ಪ್ರೇಕ್ಷಕರ ದಿಕ್ಕು ತಪ್ಪಿ ಹರಿಯುವಂತೆ ಸಿದ್ದಪ್ಪ ನಾಯಕ पहले ये आदमी मेरा बाप के साथ में काम करने वाला ये दुनिया में बहुत बड़ा दीवान। ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ರಾಜಕೀಯ ರಣರಂಗದಲ್ಲಿ ಮೆರೆದು ಮೂಲೆ ಸೇರಿದ ಮೂಲಿಗುಬೆ ಆ ಸಿದ್ದಪ್ಪ ನಾಯಕ. ಆ ಗರ್ಭ ಶ್ರೀಮಂತನಾದ ನನ್ನ ತಂದೆಯ ಕೈ ಕೆಳಗೆ ಕೂಲಿ ಕೆಲಸ ಮಾಡುತ್ತಿದ್ದ ಸಿದ್ಧ ಇಂದು ಸಿದ್ದಪ್ಪ ನಾಯಕನಾಗಿ ಮೆರೆಯುತ್ತಿರುವವರ ಸಿದ್ಧಾಂತಕ್ಕೆ ನಾ ಸಿಡಿಲಿಂದ ಸಿಡಿಗುಂಡು ಸಿಡಿದೆ. ಮುದ್ದಾಗಿ ಸಾಕಿದ ಅವನ ಮಗಳಿಗೆ ನನ್ನ ಪ್ರೇಮದ ಮುತ್ತಿಟ್ಟು ಅವಳ ಬಾಳನ್ನೇ ಚಿತ್ರ ಚಿತ್ರ ಮಾಡಿ ಅವನ ಸರ್ವ ಆಸ್ತಿಗೆ ನಾನೇ ವಾರಸ್ಥರನಾಗದಿದ್ದರೆ ನನ್ನ ಹೆಸರು ಪ್ರಪಂಚವನ್ನು ಪ್ರಳಯ ಮಾಡುವ ಪರಾಕ್ರಮಿ, ಪ್ರಳಯಾಂತಕ ಪ್ರಖ್ಯಾತನೇ ಅಲ್ಲ. ಓ ಓ ಓಹೋ, ಆ ನಾಯಕನ ಮಗಳು ಯೌವನದ ರೆಕ್ಕೆ ಬಿಚ್ಚಿ ಇತ್ತ ಕಡೆನೆ ಹಾರುತ್ತಾ ಬಂದಂತೆ ಕಾಣುತ್ತದೆ. ಬರಲಿ ಬರಲಿ, ನಿಲ್ಲು ಸಂಗೀತ ನಿಲ್ಲು. ಸಪ್ತ ಸ್ವರಗಳು ಹೊರಹೊಮ್ಮುತ್ತಿರುವ ಈ ಮುಂಜಾನೆಯ ಮಂಜುಳ ಗಾನದಲ್ಲಿ ಗಗನಕ್ಕೆ ಹಾರುವ ಹಕ್ಕಿಯಂತೆ ಹೋಗುತ್ತಿರುವೆಲ್ಲ ಎಲ್ಲಿಗೆ ಹೊರಟಿರುವೆ?
ಏನಂದ್ಯೋ ನೀನು? ನಾನು ಈ ಊರ ಅಗರ್ಭ ಶ್ರೀಮಂತ, ಅಗರ್ಭ ಶ್ರೀಮಂತ ಸಿದ್ದಪ್ಪ ನಾಯಕನ ಮಗಳು ನಾನು. ನನಗೆ ಎಲ್ಲಿಗೆ ಹೋಗ್ತೀಯ ಅಂತ ಕೇಳ್ತಾ ಇದ್ದೇನೋ, ಅದನ್ನು ಕೇಳೋದಕ್ಕೆ ನೀನ್ಯಾರು ಮೂರ್ಖ?
ಈ ಪ್ರಾಯದ ಪಾರಿವಾಳಕ್ಕೆ ನನ್ನ ಕಾಮದ ಗಾಳ ಹಾಕಿ ಹಾಲಿ ಹಚ್ಚಿನಂತ ಕಾಡುದು ಕುಳಿತಿರುವ ಕಾಮರಾಜ.
ನೋಡು ಮಿಸ್
ಮೆಚ್ಚಿ ಬಂದವಳಿಗೆ ಪ್ರೇಮದ ಮುತ್ತಿಟ್ಟು ಅಚ್ಚುಕಟ್ಟಾಗಿ ಬೆಳೆಸಿದ ಈ ನಿನ್ನ ದೇಹವನ್ನು ಮುಟ್ಟಿ ಮುದ್ದಾಡಬೇಕೆಂದು ಆಸೆ ಪಡುವ ಪ್ರೇಮರಾಜ, ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ರಾಣಿಯನ್ನಾಗಿಟ್ಟುಕೊಂಡು ನಿನ್ನ ಆಸೆ ಕನಸುಗಳನ್ನು ಈಡೇರಿಸಲು ಬಂದ ಮಹಾರಾಜ ಈ ಪ್ರಖ್ಯಾತನೇ.
ನೋಡು ಮಿಸ್ಟರ್ ಪ್ರಖ್ಯಾತ್, ಇಲ್ಲಿಯವರೆಗೂ ಇಲ್ಲಿಯವರೆಗೂ ಒಂದೇ ಒಂದು ಕಾರಣ, ನನ್ನ ತಂದೆಯ ಸ್ನೇಹಿತನ ಮಗನೆಂಬ ಒಂದೇ ಒಂದು ಕಾರಣಕ್ಕೆ ಇಲ್ಲಿಯವರೆಗೂ ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದ್ದೇನೆ. ಅಂಥದ್ರಲ್ಲಿ ನೀನು ನನ್ನನ್ನು ಮದುವೆ ಆಗುತ್ತೇನೆಂದು ಕೆಟ್ಟ ಕನಸು ಕಾಣಬೇಡುವ ನಾಯಿ ಅಂತಾನೆ.
ಈ ನಾಯಿ ಯೌವನ ತುಂಬಿದ ಈ ನಿನ್ನ ಮೈ ಮುಟ್ಟಿದರೆ ಕೆಟ್ಟು ಹೋಗುತ್ತದೆ ನಿನ್ನ ಸೌಂದರ್ಯದ ಶಿಲೆ. ಲೇನೆ, ನಿನ್ನೆ ಮೊನ್ನೆ ಯೌವನದ ಹಾದಿ ಹಿಡಿದ ಈ ನಿನ್ನ ಹರೆಯದ ವಯಸ್ಸಿಗೆ ಎಷ್ಟೊಂದು ಸೊಕ್ಕು ಸರಿಯಲ್ಲ. ನಿನ್ನ ತಂದೆಯೇ ನಿನ್ನನ್ನು ನನಗೆ ಕೊಟ್ಟು ಮದುವೆ ಮಾಡುತ್ತೇನೆಂದು ಹೇಳಿದ್ದಾನೆ. ಅಂದ ಮೇಲೆ ಈ ನಿನ್ನ ಮೈ ಮುಟ್ಟಲು ನನಗೇಕೆ ಭಯ? ಬಾರಲೇ ಬಿಂಕದ ಎಣ್ಣೆ.
ಸೃಷ್ಟಿಯಲ್ಲಿ ದುಷ್ಟರಾಗಿ ಹುಟ್ಟಿ ಕೆಟ್ಟ ಕೆಲಸ ಮಾಡುವ ಭ್ರಷ್ಟ ನನ್ನ ಮಗನೇ, ಕೈಬಿಡಲೇ ಸಂಗೀತವನ್ನು.
ಸೃಷ್ಟಿ ಸೃಷ್ಟಿಯಲ್ಲಿ ಹುಟ್ಟಿ ಶ್ರೇಷ್ಠನಾಗಿ ಬಾಳುವ ಜಟ್ ವೇಸ್ಟ್ ಮಾಡಿ ನನ್ನ ಮಗನೇ, ನೀನವನಲೇ ಪುಕಲ.
ಹೆಣ್ಣಿನ ಮೇಲೆ ಕಣ್ಣಾಕುವ ನಿಮ್ಮಂತ ಕೆಟ್ಟ ನನ್ನ ಮಕ್ಕಳ ಹುಟ್ಟು ಅಡಗಿಸಲೆಂದು ಆ ಬ್ರಹ್ಮ ಸೃಷ್ಟಿಸಿದ ವೀರ ಪರಾಕ್ರಮಿನೇ ಈ ಪ್ರಶಾಂತ್.
ವೀರ ಪರ ಲೇ ಪ್ರಶಾಂತ, ನಾ ಪವಿತ್ರವಾಗಿ ನಡೆಯಬೇಕಾದ ಈ ಕಾರ್ಯಕ್ಕೆ ಅಪವಿತ್ರದ ಅಲೆಯನ್ನು ಅಪ್ಪಳಿಸಿದೆಯಾ ವಿವೇಕಿ ನನ್ನ ಮಗನೇ? ಲೇ ಸಂಗೀತ, ಈ ಅವಿವೇಕಿ ಬಂದನೆಂದು ನಿನ್ನನ್ನು ಸುಮ್ಮನೆ ಬಿಟ್ಟು ಹೋಗುತ್ತಿದ್ದೇನೆ. ಆದರೆ ಮುಂದೊಂದು ದಿನ ಈ ನಿನ್ನ ದೇಹವನ್ನು ಮುಟ್ಟಿ ಮುದ್ದಾಡಲು ಮತ್ತೆ ಬಂದೇ ಬರುತ್ತೇನೆ. Be careful.